ಗೆಳೆಯರೆ, ಆ, ನಮ್ಮ ಫೋನಲ್ಲಿರುವಂಥ ಕಾಂಟ್ಯಾಕ್ಟ್ ನಂಬರ್ಸ್ಗಳನ್ನ ಗೂಗಲ್ ಅಕೌಂಟ್ಗೆ ಅಥವಾ ಜಿಮೇಲ್ ಅಕೌಂಟ್ಗೆ ವರ್ಗಾವಣೆ ಮಾಡಬೇಕು ಅಂದರೆ ನಾವು ಮೊದಲು ಗೂಗಲ್ನ ಒಂದು ಗೂಗಲ್ ಕಾಂಟ್ಯಾಕ್ಟ್ಸ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿರಬೇಕು, ಅಥವಾ ನಮ್ಮ ಫೋನಲ್ಲಿ ಆಲ್ರೆಡಿ ಇದ್ದರೆ ಓಕೆ. ಈ ರೀತಿ ಇರುತ್ತೆ ನೋಡಿ. ಈ ಪಕ್ಕದಲ್ಲಿರುವಂಥ ಕಾಂಟ್ಯಾಕ್ಟ್ಸ್ ಆ್ಯಪ್ ಅಲ್ಲ ಸ್ನೇಹಿತರೆ, ಇಲ್ಲಿದೆ ನೋಡಿ. ಈ ಒಂದು ಗೂಗಲ್ ಕಾಂಟ್ಯಾಕ್ಟ್ಸ್ ಅನ್ನುವಂಥ ಈ ರೀತಿ ಸಿಂಬಲ್ ಇರುವಂಥ ಆ್ಯಪ್ ನಮ್ಮ ಫೋನಲ್ಲಿ ಇರಬೇಕು. ಆ ಒಂದು ಆ್ಯಪ್ನ ಓಪನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾವು ಕಾಂಟ್ಯಾಕ್ಟ್ ನಂಬರ್ಸ್ಗಳನ್ನ ಫೋನ್ ಡಿವೈಸ್ನಿಂದ ನಮ್ಮ ಒಂದು ಗೂಗಲ್ ಅಕೌಂಟ್ಗೆ ವರ್ಗಾವಣೆ ಮಾಡೋದು ಅಂತ. ಆ, ಈಗ ನಾವು ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಈ ಆ್ಯಪ್ನಲ್ಲಿ ಹೋದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಅಥವಾ ಪ್ರೊಫೈಲ್ ಐಕನ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇರುತ್ತೆ, ಸಿಂಕ್ ಆಪ್ಷನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೀವು ಕಾಂಟ್ಯಾಕ್ಟ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ಕೆಲವು ಬಾರಿ ಕಾಂಟ್ಯಾಕ್ಟ್ ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ಟು ನಾವು ವರ್ಗಾವಣೆ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಅಲ್ಲಿ ಹೋದರೆ ನಮಗೆ ಆ ಆಪ್ಷನ್ ಸಿಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಲಾಸ್ಟ್ ಸಿಂಕ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆಯಲ್ಲ, ಟೆನ್ ಮಿನಿಟ್ಸ್ ಆಗುವಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಮ್ಮ ಫೋನಲ್ಲಿ ಇರುವಂಥ ಮತ್ತೆ ಗೂಗಲಲ್ಲಿ ಇರುವಂಥ ಕಾಂಟ್ಯಾಕ್ಟ್ಸ್ಗಳು ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡಿ, also sync device and SIM contacts ಅನ್ನುವಂಥ ಆಪ್ಷನ್ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಇದು ಆಫ್ ಇದೆ ಸ್ನೇಹಿತರೆ ಆಪ್ಷನು. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಆ, ಈ ಒಂದು sync device and SIM contacts automatically ಅನ್ನುವಂಥ ಆಪ್ಷನನ್ನು ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಆನ್ ಮಾಡಿದ ನಂತರದಲ್ಲಿ ನಮ್ಮ ಫೋನು, ಅದು ಫೋನ್ ಮಾತ್ರ ಅಲ್ಲ, ನಮ್ಮ ಸಿಮ್ನಲ್ಲಿ ಇರುವಂಥ ನಂಬರ್ಸ್ಗಳು ಕೂಡ ಇಲ್ಲಿ ಯಾವ ಗೂಗಲ್ ಅಕೌಂಟ್ ಅಂತ ಸೆಲೆಕ್ಟ್ ಮಾಡಬೇಕು. ಅಂದರೆ ಆ ಒಂದು ಫೋನಲ್ಲಿ ಇರುವಂಥ ನಂಬರ್ಸ್ಗಳು ಯಾವ ಒಂದು ಗೂಗಲ್ ಅಕೌಂಟ್ಗೆ ಬರಬೇಕು ಅನ್ನೋದನ್ನು ಕೂಡ ನಾವು ಡಿಸೈಡ್ ಮಾಡಬೇಕು. ಈ ರೀತಿ ಸೆಲೆಕ್ಟ್ ಮಾಡಿದ ತಕ್ಷಣದಲ್ಲಿ ಫೋನಲ್ಲಿ ಅಥವಾ ಸಿಮ್ನಲ್ಲಿ ಇರುವಂಥ ಎಲ್ಲ ಕಾಂಟ್ಯಾಕ್ಟ್ಸ್ಗಳು ಆಟೋಮೆಟಿಕ್ ಆಗಿ ನಮ್ಮ ಒಂದು ನಾವೇನು ಗೂಗಲ್ ಅಕೌಂಟನ್ನು ಸೆಲೆಕ್ಟ್ ಮಾಡಿದ್ದೀವಿ ಅಲ್ಲಿ ಸಂಪೂರ್ಣವಾಗಿ ಮೂವ್ ಆಗುತ್ತೆ ಅಥವಾ ಸಿಂಕ್ ಆಗುತ್ತೆ. ಸಿಂಕ್ ಅಂದರೆ ಅಲ್ಲಿಂದ ಸಂಪೂರ್ಣವಾಗಿ ಎಲ್ಲ ನಂಬರ್ಸ್ಗಳು ಕಾಪಿ ಆಗಿ ನಮ್ಮ ಒಂದು ಗೂಗಲ್ ಅಕೌಂಟ್ನಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೇವ್ ಆಗುತ್ತೆ. ಈ ರೀತಿ ನಾವು ಆ, ನಮ್ಮ ಫೋನಲ್ಲಿ ಅಥವಾ ಡಿವೈಸಲ್ಲಿ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಸ್ಗಳನ್ನು ಗೂಗಲ್ ಜಿಮೇಲ್ ಅಕೌಂಟ್ಗೆ ವರ್ಗಾವಣೆ ಈಸಿಯಾಗಿ, ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡ್ಬೋದು, ಇಲ್ಲಿ ಆಪ್ಷನ್ ಈ ರೀತಿ ಆನ್ ಅಂತ ಬರ್ತಾ ಇದೆ. ಈ ರೀತಿ ಆನ್ ಅಂತ ಬರ್ತಾ ಇದ್ರೆ ಸಂಪೂರ್ಣವಾಗಿ ಈ ಒಂದು ಗೂಗಲ್ ಅಕೌಂಟ್ಗೆ ಎಲ್ಲ ಕಾಂಟ್ಯಾಕ್ಟ್ಸ್ಗಳು ಮೂವ್ ಆಗ್ತಾ ಇದೆ ಅಂತ ಅರ್ಥ.